ಆತ್ಮಕ್ಕೆ ಶಾಂತಿಯಾಗಿ ಸಿಗ್ತೈತಿ. ಇದು ಅಲ್ಲದ ದೇಶದ ಕಲ್ಯಾಣ ಆಕತಿ, ಭೂಮಿ ತಾಯಿ ಶಾಂತಿ ಆಕಾಳು, ಎಲ್ಲ ದೇವರುಗಳು ಶಾಂತಿ ಆಗೋದ್ರಿಂದ ಈ ಭೂಲೋಕದಾಗ ಭೂಕಂಪ, ಜ್ವಾಲಾಮುಖಿ ಅನಾಹುತಗಳು ಏನಾಗ್ತಾವು ಅವೆಲ್ಲ ಈ ಪುಣ್ಯದಿಂದ ತಡೆಗಟ್ತಾವು. ಅದಕ್ಕಾಗಿ ನಾವು ಧರ್ಮ ಧರ್ಮ ಮಾಡಬೇಕು. ಧರ್ಮದಿಂದ ಕರ್ಮನಾಶ ಆಕತಿ. ಆ ಕರ್ಮನಾಶ ಆದ ಮೇಲೆ ಮಾನವ ಜನ್ಮ ಉದ್ಧಾರ ಆಕತಿ. ಅದಕ್ಕಾಗಿ ನಾವು ನೀವು ಅನ್ನದಾನ, ಕನ್ಯಾದಾನ, ವಸ್ತ್ರದಾನ, ಗೋದಾನ, ವಿದ್ಯಾದಾನ, ನ್ಯಾಯದಾನ ಅಂತೂ ಭಾಳ ಮುಖ್ಯ ಐತಿ. ಅದಕ್ಕಾಗಿ ನ್ಯಾಯದಾನದಾಗ ನಾವು ಯಾವಾಗಲೂ ಲಂಚದಿಂದ ನ್ಯಾಯ ಮಾಡಬಾರ್ದು. ಅದಕ್ಕಾಗಿ ಅನ್ನದಾನ, ಅನ್ನ ಬ್ರಹ್ಮ, ಜ್ಞಾನ ಬ್ರಹ್ಮ. ಅನ್ನ ಬ್ರಹ್ಮದಾಗ ನಾವು ಜ್ಞಾನ ಬ್ರಹ್ಮಗಳನ್ನು ಮಾಡಿ ಅಧ್ಯಾತ್ಮ ತಿಳಿಸಿ ಅಧ್ಯಾತ್ಮದಿಂದ ಮಾನವನ ಆತ್ಮಕ್ಕೆ ಸಾಕ್ಷಾತ್ಕಾರ ಮಾಡಿಕೊಡೋ ಸಲುವಾಗಿ ಇದನ್ನು ಮಾಡಬೇಕು. ಮಾನವ ಜನ್ಮ ಹಾನಿ ಮಾಡ್ಕೋಬಾರ್ದು ಅನ್ನೋ ಸಲುವಾಗಿ ಅನ್ನದಾನ ಮತ್ತು ವಿದ್ಯಾದಾನ, ಇದು ಅಲ್ಲದ ಆತ್ಮಜ್ಞಾನ. ಎಲ್ಲಕ್ಕಿಂತಲೂ ಹೆಚ್ಚಿಂದ ಯಾವುದಂದ್ರೆ ಆತ್ಮಜ್ಞಾನ. ಆತ್ಮಜ್ಞಾನ ಮಾಡಿಕೊಡೋ ಸಲುವಾಗಿ ಮಾನವ ಕಲ್ಯಾಣ ಹೆಂಗಾಗತ್ತೈತಿ ಅಂದ್ರೆ ಮದುವೆ ಆದ ಕಲ್ಯಾಣ ಅಲ್ಲ, ಆತ್ಮಜ್ಞಾನ ಆದ ಆತ್ಮಜ್ಞಾನದ ಕಲ್ಯಾಣ. ಅದಕ್ಕಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನು, ಆತ್ಮಜ್ಞಾನ ವಿನಃ ಮಾನವ ಜನ್ಮ ಸ್ವಾರ್ಥಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾನೆ. ಮಾನವಾಗಿ ಹುಟ್ಟಿದ ಮೇಲೆ ಸದ್ಗುರುನ ಹುಡುಕಾಡಬೇಕು. ಆ ಸಮರ್ಥ ಗುರುನ ಮಾತು ಕೇಳಿ ನಾವು ಯಾವತ್ತೂ ದೇವ್ರ ಧ್ಯಾನ ಮಾಡೋದ್ರಿಂದ ನಮ್ಮಲ್ಲಿ ಪಾಂಡವರಂಥ ಸತ್ಯ ಹರಿಶ್ಚಂದ್ರನಂಥ ಸತ್ಯ ಬಂದು ನಾವು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಕೈತೆ ಅಂತ ಹೇಳಿ ಎಲ್ಲರಿಗೆ ನಮಸ್ಕಾರ. ಆದರೆ ಡಾಂಬಿಕ ದಾಸೋಹ ನಡೀತಾವೆ, ಕೆಲವೊಂದು ಕಡೆ ನಿಷ್ಠಾ ದಾಸೋಹ ನಡೀತಾವೆ. ಈ ಕೆಲವೊಂದು ಕಡೆ ರೊಕ್ಕಕ್ಕಾಗಿ ದಾಸೋಹ ಮಾಡ್ತೀವಿ ದೊಡ್ಡ ಬೋರ್ಡ್ ಹಾಕಿ ಅದನ್ನು ದಾಸೋಹ ನಡ್ಸಂಗಿಲ್ಲ. ಅದು ಹೆಚ್ಚಿನ ಪಾಪ ಮಾಡ್ದಂಗೆ ಆಕತಿ. ಅವಾಗ ನಾವು ಹಗಲುಗಲ್ಲದನ್ನು ಬೇಕಾಕತಿ. ಯಾವುದೂ ಆಸೆ ಇಲ್ಲದ ನಿಷ್ಕಾಮ ಭಕ್ತಿ ದಾಸೋಹ ಶಿವನಿಗೆ ಮುಟ್ತೈತಿ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ. ಇಲ್ಲ, ನಾವು ಯಾತಕ್ಕೆ ಉಪಯೋಗ ಮಾಡ್ಬೇಕಂದ್ರೆ ನಮ್ಮ ಸತ್ಯದ ಕಾಯಕಕ್ಕೆ ಒಳ್ಳೆಯದನ್ನು ತಿಳಿಲಾಕ ಮೊಬೈಲ್ ಉಪಯೋಗ ಮಾಡಬೇಕು. ಈಗೇನು ಸಣ್ಣ ಹುಡುಗರಿಗೆ ನಾವು ಮೊಬೈಲ್ ಕೊಂಡು ಕೊಡ್ತೀವಿ, ಈ ಮೊಬೈಲಿಂದ ನಮ್ಮ ದೇಶ ಕೆಡಾಕತ್ತೈತಿ. ಅದಕ್ಕಾಗಿ ಮೊಬೈಲ ಎಷ್ಟರ ಪೂರ್ತಕ್ಕೆ ಉಪಯೋಗ ಬೇಕು ಅಷ್ಟರ ಪೂರ್ತಕ್ಕೆ ಉಪಯೋಗ ಮಾಡ್ಕೋಬೇಕು. ಅದನ್ನು ನಾವು ಚಿತ್ರ ನೋಡ್ಕೋತ ಕೂತೀವಿ ಅಂದ್ರೆ ವಿದ್ಯಾವಂತರಿಗೆ ವಿದ್ಯಾ ಸಿಗಂಗಿಲ್ಲ, ರೈತರಿಗೆ ಅನ್ನ ಸಿಗಂಗಿಲ್ಲ. ಹೀಗಾಗಿ ನಮ್ಮ ದೇಶ ಬಡತನ ಕಲೀಲಕ್ಕೆ ಕಾರಣ ಆಗ್ತೈತಿ. ಅದಕ್ಕಾಗಿ ಸಣ್ಣ ಕೂಸುಗಳ ಕೈಯಾಗ ಮೊಬೈಲ್ ಕೊಡಬಾರ್ದು. ನೀವು ಯಾವತ್ತು ಮೊಬೈಲ್ ಉಪಯೋಗ ಮಾಡಬಾರ್ದು. ನೀವು ಯಾವತ್ತು ಏನು ಓದ್ಬೇಕಂದ್ರೆ ಭಗವದ್ಗೀತಾ, ರಾಮಾಯಣ, ಬಸವಣ್ಣ ವಚನ, ಅಕ್ಕಮಹಾದೇವಿ ವಚನ, ರಾಮದಾಸರ ಪುರಾಣ ಮತ್ತು ಪುರಂದರದಾಸರ ಪದ ಅವತರ ಕಡೆ ಲಕ್ಷ್ಯ ಕೊಡಬೇಕು ಹೊರತಾಗಿ ಮೊಬೈಲ್ ಕಡೆ ಲಕ್ಷ್ಯ ಕೊಡಬಾರ್ದು ಅಂತ ನನ್ನ ವಿನಂತಿ ಐತಿ.
ಇವತ್ತು ಈಗ ಜಾತ್ರೆ ನಿಮಿತ್ತ ಇಲ್ಲಿ ಬ ಎಷ್ಟು ಭಕ್ತಾದಿಗಳಿಗೆ ಅನ್ನ ಪ್ರಸಾದ?
ಇದು ನಮ್ಮದು ಲೆಕ್ಕ ಇಲ್ಲ.
ಎಷ್ಟು ಭಕ್ತರು ಊಟ ಮಾಡ್ತಾವೋ ಅದು ನಮಗೆ ಗೊತ್ತಾಗೋದಿಲ್ಲ. ಎಷ್ಟು ಊಟ ಮಾಡ್ತಾವೋ ಅದು ಎಷ್ಟು ಬರ್ತೈತೋ ಎಷ್ಟು ಹೋಗ್ತೈತೋ ಆ ಲೆಕ್ಕಪತ್ರ ಶಿವಾನ ಮಾಡ್ತಕ್ಕದ್ದು, ನಮ್ಮ ಕೈಯಾಗ ಅದಿಲ್ಲ. ಅದಕ್ಕಾಗಿ ಬಸವಣ್ಣವ್ರ ಲೆಕ್ಕಪತ್ರ ಇಟ್ಟಾಗ ಓಂ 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 ಅಂತ ಬರ್ಕೋತ ಹೋಗಿದ್ದಂತ. ಅದಕ್ಕಾಗಿ ಚಿತ್ರದ ಲೆಕ್ಕ ಕಡೆಗೆ ಬಿಜ್ಜಳನ ಲೆಕ್ಕ ಎಣಿಸುವಾಗ ತಂದು ತಾನ ಬರೆದಿರ್ತೈತೆ. ಅದು ನಮ್ಮ ಅಂತ್ಯಕಾಲಕ್ಕೆ ತಾನು ತಾನ ಬಸಿಬೋದು, ನೀವು ನೋಡ್ಬೋದು. ನನ್ಗೆ ಕೇ ನಾವು ಹೇಳ ಕೇಳದ ಹೇಳಕ್ಕೆ ಬರಂಗಿಲ್ಲ.
ಈ ಕರ್ನಾಟಕದಾಗ ಸರ್ ಎಲ್ಲೆಲ್ಲಿ?
ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಎಲ್ಲ ಹಿಡಿದ ಎರಡು ನೂರ ಎಂಬತ್ತು ಕಡೆ ಎರಡು ಕಡೆ ದಾಸೋಹ ನಡೀತಾವೆ. ಬಂಡಿಗಣಿ ಮಠದಾಗಂತೂ ಭಾಳ ಮೈನೆ ಅಂದ್ರೆ ಹನ್ನೆರಡು ತಾಸು ನಡಿತೈತಿ. ಅದು ಅಲ್ಲ, ಸುತ್ತ ಹಳ್ಳಿ ಒಳಗೆ ವಾರಕ್ಕೆ ಒಂದು ಎರಡು ಎಲ್ಲ ಸುತ್ತ ಹಳ್ಳಿ ಒಳಗೆ ಭಾಳ ಇರ್ತಾವೆ. ಅವೆಲ್ಲ ಲೆಕ್ಕ ಮಾಡ್ರೆ ಮುನ್ನೂರ ಅರವತ್ತೈದು ದಿವಸ ನಮಗೆ ಸಾಲೇ ಇಲ್ಲ.
ಓಕೆ, ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಕೊನೆಯದಾಗಿ?
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇಷ್ಟೆಲ್ಲ ಬ?
ನಾವು ಕೊನೆಯದಾಗಿ ಏನು ಇಷ್ಟಪಡ್ತೀವಂದ್ರೆ, ಈ ಮಾನವ ಜನ್ಮ ಉದ್ಧಾರ ಆಗಬೇಕು, ಈ ಮಾನವ ಜನ್ಮದ ಆತ್ಮದ ಕಲ್ಯಾಣ ಆಗಬೇಕು, ಈ ನಮ್ಮ ಭೂಲೋಕ ಲಿಂಗಮಯ ಜಗತ್ತಾಗಬೇಕು, ನಮ್ಮ ದೇಶ ಸಾಮ್ರಾಜ್ಯ ಆಗಬೇಕು. ಅದಕ್ಕಾಗಿ ಲಂಚಗಳು ನಾಶ ಆಗಬೇಕು, ವೇಶ್ಯಾವೃತ್ತಿ ಹಾಳಾಗಬೇಕು, ಕುಡುಕರು ಇಲ್ಲ ಆಗಬೇಕು, ತುಡುಗು ಒಟ್ಟ ಸಿಗಬಾರ್ದು, ಎಲ್ಲವೂ ಸತ್ಯವಂತರಾಗಿ ದ ಪಾಂಡವ ಆಗಬೇಕು, ಎಲ್ಲ ಜಗತ್ತನ್ನ ಪಾಂಡವರಾದ ಸಾಮ್ರಾಜ್ಯ ಆಕೈತೆ ಅಂತ ಹೇಳಿ ವಿನಂತಿ.
ಓಕೆ, ನಮಸ್ಕಾರ.